ನಂಜೇಗೌಡ್ರು
ಸನ್ಮಾನ್ಯ ಅಧ್ಯಕ್ಷರೇ,
ಇಲ್ಲಿ ಹೋಗ್ಬೇಕು, ಕೂತ್ಕೊಳ್ಳಿ.
ಪಿ ನಂಬರ್ಗಳು ಪಿ ನಂಬರ್ ಜಮೀನುಗಳು ಪಾವ- ಪಾವತಿ ಖಾತೆ ಬಗ್ಗೆ ತೊಂದರೆ ಆಗ್ತಾ ಇರೋ ಬಗ್ಗೆ ನಾನು ಕಂದಾಯ ಸಚಿವರ ಗಮನ ಸೆಳೆದಿದ್ದೇನೆ ಅಧ್ಯಕ್ಷರೇ. ಉತ್ತರ ಕೊಟ್ಟಿದ್ದಾರೆ.
ಅದು ಬಹುಶಃ ಅವ್ರು ಮಾತಾಡ್ಲಿ, ಅವ್ರು ಕೇಳಿರೋದಕ್ಕೂ ನಾವು ಕೊಟ್ಟಿರೋ ಉತ್ತರ, ಅವರು ನಮ್ಮ ಅಧಿಕಾರಿಗಳು ಪಿ ನಂಬರ್ ಅಂದ್ರೆ ಇವರು ಬೇರೆ ರೀತಿ ಅದನ್ನ ವ್ಯಾಖ್ಯಾನ ಮಾಡ್ತಾರೆ. ಅವ್ರು ಹೇಳಿ, ನಾನು ಹೇಳ್ತೀನಿ, ಪರವಾಗಿಲ್ಲ.
ಓಕೆ.
ನಾನು ಕಂದಾಯ ಮಂತ್ರಿಗಳಿಗೆ ಹೆಚ್ಚಿಗೆ ಏನು ಹೇಳೋದಿಲ್ಲ, ಅವರಿಗೆಲ್ಲ ಗೊತ್ತಿದೆ. ಗ್ರಾಮಾಂತರ ಪ್ರದೇಶದಲ್ಲಿ ಏನು ಪ್ರಾಬ್ಲಮ್ಸ್ ಇದೆ ಅಂತ ಅವರಿಗೆಲ್ಲ ಗೊತ್ತಿದೆ. ಈಗಾಗಲೇ ಆ ಇಲಾಖೆ ಸಂಬಂಧಪಟ್ಟಂಗೆ ಒಳ್ಳೆ ಒಳ್ಳೆ ತೀರ್ಮಾನಗಳು ಕೊಡ್ತಾ ಇದ್ದಾರೆ. ನಾನು ಒಂದು ರಿಕ್ವೆಸ್ಟ್ ಮಾಡೋದೇನಂದ್ರೆ, ಈ ಪಿ ನಂಬರ್ಗಳು ಪೋತೆ ಖಾತೆ ಮಾಡೋದಷ್ಟೇ ನಾನು ಹೇಳೋದು. ಅದಕ್ಕೆ ನೈಜತೆ ಕೇಳಿಕೊಂಡು ತೊಂದರೆ ಕೊಡ್ತಾ ಇದ್ದಾರೆ ಅಂತ ನಾನು ಕೇಳಿದ್ದೀನಿ. ಅದಕ್ಕೆ ಉತ್ತರದಲ್ಲಿ ಹೇಳಿದ್ದಾರೆ ಅವರು, ಇಲ್ಲ ಆದ್ರೆ ಆ ರೀತಿ ಏನು ತೊಂದರೆ ಇಲ್ಲ, ಪಿ ನಂಬರು ಜಮೀನುಗಳಿಗೆ ಸಂಬಂಧಿಸಿದಂತೆ ಪೌತೆ ಖಾತೆ ಮಾಡಲು ತಾತ್ರಾಂಶದಲ್ಲಿ ಅವಕಾಶ ಇದೆ ಅಂತ ಹೇಳಿ ಹೇಳ್ಬಿಟ್ಟಿದ್ದಾರೆ. ಓಕೆ, ಅದನ್ನ ಇದು ಒಂದು ನನ್ನ ಒಂದು ತಾಲೂಕು ಪ್ರಾಬ್ಲಮ್ಸ್ ಅಲ್ಲ, ಇದು ನನ್ನ ಪ್ರಕಾರ ರಾಜ್ಯದಲ್ಲಿ ಎಲ್ಲಾ ಕಡೆ ಕೂಡ ಪಿ ನಂಬರ್ ಪೌತೆ ಖಾತೆ ಮಾಡೋದಕ್ಕೆ ಪ್ರಾಬ್ಲಮ್ಸ್ ಇದೆ. ಅದು ಕ್ಲಿಯರ್ ಡೈರೆಕ್ಷನ್ಸ್ ಹೋದ್ರೆ, ಇವತ್ತೇನು ತಾವು ಹೇಳಿದ್ರೆ ಉತ್ತರ ಕೊಟ್ಟಿದ್ರೆ, ಅದು ಕ್ಲಿಯರ್ ಡೈರೆಕ್ಷನ್ಸ್ ಹೋದ್ರೆ ಆ ಪಿ ನಂಬರ್ಗಳು ಪೌತೆ ಖಾತೆಯವ್ರಿಗೆ ಅನುಕೂಲ ಆಗ್ತದೆ. ಆ ಅದು ಅನುಕೂಲ ಆಗ್ತದೆ ಅನ್ನೋ ಒಂದು ಒಂದು ನಾನು ರಿಕ್ವೆಸ್ಟ್ ಮಾಡ್ತೇನೆ. ಮತ್ತೆ ಅದ್ರ ಜೊತೆಗೆ ಆ ಈ ಕ್ರಯ ವಿಭಾಗ, ದಾನಪತ್ರ, ಮರಣ ಅಂತೇಳಿ ಹೇಳಿದ್ದಾರೆ. ಇವೆಲ್ಲ ಬೇಡ. ಪಿ ನಂಬರ್ ಬೇಕಾ ದುರಸ್ತಿ ಆಗೋವರೆಗೂ ನೀವು ಮಾಡೋದು ಬೇಡ. ಈ ವಿಭಾಗ ಅಂದ್ರೆ ಅಣ್ಣ ತಮ್ಮದ್ರ ಭಾಗ ಮಾಡ್ಕೊಂತಾರೆ. ಈಗ ಪೌತೆ ಖಾತೆ ಅಂದ್ರೆ ಅಪ್ಪ ಸತ್ತ ಸತ್ತೋದ್ರೆ ತಾಯಿಗೆ ಮಾಡ್ತಾರೆ, ಅಂದ್ರೆ ಮಕ್ಕಳು ಜಂಟಿ ಮಾಡ್ತಾರೆ. ಆದ್ರೆ ವಿಭಾಗ ಅಣ್ಣ ತಮ್ಮದ್ರ ಮಾಡ್ಕೊಳೋದಕ್ಕೂ ಒಂದು ಪ್ರಾವಿಷನ್ ಮಾಡಿಕೊಟ್ರೆ ಪಿ ನ ಪಿ ನಂಬರ್ ಚೆನ್ನಾಗಿರ್ತದೆ ಅಂತ ಒಂದು ನನ್ನ ಮನವಿ ಮಂತ್ರಿಗಳಿಗೆ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಕರ್ನಾಟಕದ ಒಂದೊಂದು ಭಾಗದಲ್ಲಿ ಒಂದೊಂದು ಅಭ್ಯಾಸ ಇದೆ ಆಯಾ ಪ್ರಾದೇಶಿಕ ಇಂದಿನ ಪದ್ಧತಿಗಳಿಗೆ ಅನುಗುಣವಾಗಿ. ಕೆಲವು ಭಾಗದಲ್ಲಿ ಪಿ ನಂಬರ್ ಅನ್ನ ಖಾಸಗಿ ಹಿಡುವಳಿ ಜಮೀನಿಗೆ ಪಿ ನಂಬರ್ ಅನ್ನ ಬಳಕೆ ಮಾಡ್ತಾರೆ. ಅಂತ ಕಡೆ ಲವೆನಿ ಮುಖಾಂತರ ಅವರು ಪೌತಿ ಮಾಡ್ಕೊಳ್ಳೋಕೆ ಅವಕಾಶ ಇದೆ ಅಂತ ಉತ್ತರ ಕೊಟ್ಟಿದ್ದೇವೆ. ಆದ್ರೆ ಬಹುಶಃ ಮಾನ್ಯ ಶಾಸಕರು ಕೇಳ್ತಾ ಇರೋದು ಸರ್ಕಾರದಿಂದ ಮಂಜೂರಾಗಿರುವ ನಂಬರ್ಗಳಿಗೆ ಕೇಳ್ತಾ ಇದ್ದಾರೆ. ಸರ್ಕಾರದಲ್ಲಿ ಮಂಜೂರಾಗಿರೋ ನಂಬರ್ಗೆ ಈಗ ಅಲ್ಲಿ ಆರ್ ಟಿ ಸಿ ಬಂದಿದೆ, ನೈಜತೆಯನ್ನ ಪರಿಶೀಲನೆ ಮಾಡ್ಕೊಳ್ದೆ ನಾವು ಪರಿ ಪೌತಿ ಖಾತೆಯನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನ ನಾನು ನೀವು ಅವರು ಕೇಳಿದ್ದು ನಾನು ಅದಕ್ಕೆ ವ್ಯತಿರಿಕ್ತವಾಗಿ ಉತ್ತರ ಹೇಳ್ತಾ ಇದ್ದೇನೆ, ಆದ್ರೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಸರ್ಕಾರದಿಂದ ಮಂಜೂರಾಗಿರುವ ಜಮೀನುಗಳಿಗೆ ಪೌತಿ ಖಾತೆ ಮಾಡಬೇಕಾದ್ರೆ ನೈಜತೆಯನ್ನ ಪರಿಶೀಲನೆ ಮಾಡಿನೇ ಮಾಡ್ಬೇಕಾಗತ್ತೆ, ಅದನ್ನ ಹೊರತುಪಡಿಸಿ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ಏನಾಗಿದೆ ಅಧ್ಯಕ್ಷರೇ, ಸ್ವಲ್ಪ ಹೇಳ್ಬಿಡ್ತೇನೆ. ಈಗ ಅವ್ರ ಆದ್ರೆ ಅವ್ರ ಸಮಸ್ಯೆಗೆ ಪರಿಹಾರ ಕೊಡ್ತಾ ಇದ್ದೀವಿ ನಾವು. ರಾಜ್ಯದಲ್ಲಿ ಒಂದು ಲಕ್ಷ ನಲವತ್ತೊಂದು ಸಾವಿರ ಸರ್ವೆ ನಂಬರ್ಗಳಲ್ಲಿ ಜನಗಳಿಗೆ, ರೈತರಿಗೆ ಜಮೀನುಗಳು ಮಂಜೂರಾಗಿದ್ದಾವೆ. ಸರ್ಕಾರಿ ನಂಬರ್ಗಳಲ್ಲಿ ಒಂದು ಲಕ್ಷ ನಲವತ್ತೊಂದು ಸಾವಿರ ಸರ್ಕಾರಿ ಸರ್ವೆ ನಂಬರ್ಗಳಲ್ಲಿ ಮಂಜೂರಾತಿ ಆಗಿದೆ. ಎಷ್ಟು ಜನಕ್ಕೆ ಮಂಜೂರಾಗಿದೆ? ಎರಡು ಲಕ್ಷ ಐವತ್ತೊಂದು ಸಾವಿರ ಜನಕ್ಕೆ, ರೈತರಿಗೆ, ಕುಟುಂಬಗಳಿಗೆ ಮಂಜೂರಾಗಿದೆ. ಎರಡು ಲಕ್ಷ ಐವತ್ತೊಂದು ಸಾವಿರವನ್ನು ಇವಾಗ ನಾವೇ ಸರ್ಕಾರದಿಂದಾನೇ ಅವರಿಗೆ ಪೋಡಿ ಮಾಡಿಕೊಡುವಂತ ಅಭಿಯಾನವನ್ನ ಆರಂಭ ಮಾಡಿದ್ದೇವೆ, ನನ್ನ ಭೂಮಿ ಅಂತ. ಈ ಎರಡು ಲಕ್ಷ ಐವತ್ತೊಂದು ಸಾವಿರದಲ್ಲಿ ಈಗ ಒಂದು ಲಕ್ಷ ಹದಿನೇಳು ಸಾವಿರ ಮಂಜೂರಿದಾರರಿಗೆ ಅವರ ಹತ್ರ ಬೇಕಾದಂತ ದಾಖಲೆಗಳು ಲಭ್ಯ ಇದೆ, ಮಂಜೂರಿಯನ್ನ ಸಾಬೀತುಪಡಿಸ್ತಕ್ಕಂಥದ್ದು. ಮೊದಲು ಕನಿಷ್ಠ ಐದು ಬೇಕಾಗಿತ್ತು, ಈಗ ಅದನ್ನ ಮೂರಕ್ಕೆ ಇಳಿಸಿ ಆ ಮೂರು ಮಾನದಂಡದ ಪ್ರಕಾರ ಒಂದು ಲಕ್ಷ ಹದಿನೇಳು ಸಾವಿರ ಮಂಜೂರಿದಾರರ ಹತ್ರ ದಾಖಲೆಗಳಿದ್ದಾವೆ. ಅವುಗಳನ್ನೆಲ್ಲವನ್ನು ಸರ್ಕಾರನೇ ಪೋಡಿ ಮಾಡಿಕೊಡ್ತಾ ಇದೆ. ಈಗ ಒಂದ್ ಲಕ್ಷ ಹದಿನೇಳು ಸಾವಿರ ನಾವು ಹೋದ ಡಿಸೆಂಬರ್ ಇಂದ ಇಲ್ಲಿವರೆಗೂ ಮಾಡಿದ್ದೇವೆ. ಅದೇ ಇಂದಿನ ಇಡೀ ಸರ್ಕಾರದ ಐದು ವರ್ಷದಲ್ಲಿ ಬರೀ ಎಂಟು ಸಾವಿರ ಐನೂರು ಆಗಿತ್ತು. ನಾವೀಗ ಡಿಸೆಂಬರ್ ಇಂದ ಜುಲೈ ಮಧ್ಯ ಒಂದ್ ಲಕ್ಷ ಹದಿನೇಳು ಸಾವಿರ ಮಾಡಿದ್ದೇವೆ. ಈ ಡಿಸೆಂಬರ್ ಆಗೋಷ್ಟೊತ್ತಿಗೆ ಎರಡು ಲಕ್ಷ ಮಾಡ್ತೇವೆ. ಸೊ ಹೋದ್ ಡಿಸೆಂಬರ್ ಇಂದ ಈ ಡಿಸೆಂಬರ್ ಮಧ್ಯೆ ಎರಡು ಲಕ್ಷ ಅವರಿಗೆ ಪೋಡಿ ದುರಸ್ತನ್ನ ನಾವು ಮಾಡ್ಕೊಡ್ತಾ ಇದ್ದೇವೆ. ಈ ಒಂದ್ ಲಕ್ಷ ಹದಿನೇಳು ಸಾವಿರ ಆಗಿರೋದು ಏನೋ ಮಾಡಿ ಎರಡು ಲಕ್ಷಕ್ಕೆ ತಗೊಂಡು ಹೋಗ್ತೇವೆ. ಆದ್ರೆ ಇನ್ನು ಉಳಿದ ಪ್ರಕರಣದಲ್ಲಿ ಬರೀ ಆರ್ ಟಿ ಸಿಯಲ್ಲಿ ಅವ್ರ ಹೆಸರು ಓಡ್ತಾ ಇದೆ ಬಿಟ್ರೆ ಇನ್ಯಾವ ದಾಖಲೆಗಳು ಇಲ್ಲ. ಈಗ ಅಂತದನ್ನು ನಾನು ಪೌತಿ ಖಾತೆ ಮಾಡಿದ್ರೆ ಮತ್ತೆ ಅವು ನಾನು ಈಗ ಇಷ್ಟೊತ್ತು ಚರ್ಚೆ ಆಯ್ತಲ್ಲ, ಒಬ್ರು ತಪ್ಪು ಮಾಡಿದ್ರು ಅಂತ ನಾನು ತಪ್ಪು ಮಾಡಿ ನಾಳೆ ನಮ್ ವಿರುದ್ಧನೇ ಹೇಳ್ತಾರೆ, ಇವ್ರಿಗೆ ಮಂಜೂರಿ ದಾಖಲೆ ಇದ್ರೆ ಮತ್ತೆ ಯಾಕ್ರಿ ಖಾತೆ ಮಾಡ್ಕೊಟ್ರಿ ಅಂತ ನಮ್ಮನ್ನೇ ಕೇಳ್ತಾರೆ, ನಾವೇ ಉತ್ತರ ಕೊಡ್ಬೇಕು. ಹಾಗಾಗಿ ತಮ್ಮ ಸಮಸ್ಯೆಗೆ ನಂದು ಪರಿಹಾರ ಇಷ್ಟೇ. ಯಾರ್ಯಾರದ್ದು ಅವರಿಗೆ ಐದು ದಾಖಲೆ ಕನಿಷ್ಠ ಇದ್ದಿದ್ದನ್ನ ಮೂರಕ್ಕೆ ಇಳಿಸಿ ಸರಳೀಕರಣ ಮಾಡಿದ್ದೇವೆ. ಸರ್ ಅವರು ಅರ್ಜಿ ಕೊಡೋದು ಬೇಕಾಗಿಲ್ಲ, ಸರ್ಕಾರನೇ ಅಭಿಯಾನ ಮಾದರಿಯಲ್ಲಿ ಅವರಿಗೆ ನಾವು ಪೋಡಿ ದುರಸ್ತನ್ನ ಮಾಡಿಕೊಡ್ತಾ ಇದ್ದೇವೆ. ಸುಮಾರು ಈ ವರ್ಷದ ಅಂತ್ಯಕ್ಕೆ ಎರಡು ಲಕ್ಷ ರೈತರಿಗೆ ನಾವೇ ಮಾಡಿಕೊಡ್ತೇವೆ. ತದನಂತರ ಅವರಿಗೆ ನೂರಕ್ಕೆ ನೂರು ಸಂಪೂರ್ಣ ಹಕ್ಕು ಸಿಗುತ್ತೆ. ಪೌತಿ ಒಂದೇ ಅಲ್ಲ, ಎಲ್ಲ ಹಕ್ಕುಗಳು ಅವರಿಗೆ ಸಿಗ್ತದೆ. ಇದಾದ್ರೂ ಕೂಡ ಒಂದು ಎಪ್ ಎಂಬತ್ತರಿಂದ ಸಾವಿರದಷ್ಟು ಮಂಜೂರಿದಾರರಿಗೆ ಎರಡು ದಾಖಲೆನೂ ಲಭ್ಯ ಇಲ್ಲದೆ ಇರೋದ್ರು ಇರಾದ ಇದ್ದಾರೆ. ಅದರ ಬಗ್ಗೆ ನಾನು ಇವತ್ತೇನು ಹೇಳಲಿಕ್ಕೆ ಹೋಗೋದಿಲ್ಲ. ಈ ಎರಡು ಲಕ್ಷನ ಪೂರ್ಣ ಮಾಡ್ತೇವೆ. ಅದಾದ್ಮೇಲೆ ಈ ಉಳಿಕೆ ಎಂಬತ್ ಸಾವಿರ ಏನ್ ಮಾಡ್ಬೇಕು ಅನ್ನೋದು ಆವಾಗ ಚರ್ಚೆ ಮಾಡ್ಬೋದು. ಈಗ ಒಟ್ಟಾರೆ ಈ ನನ್ನ ಅಂದಾಜು ಪ್ರಕಾರ ಏನು ಈಗ ಎರಡ್ ಲಕ್ಷ ಐವತ್ತೊಂದು ಸಾವಿರ ಇವತ್ತಿದೆ, ಮೂರು ಲಕ್ಷ ಆಗ್ಬೋದು. ಮೂರು ಲಕ್ಷದಲ್ಲಿ ಒಂದು ಹತ್ರತ್ರ ಎರಡು ಲಕ್ಷ ಮಂಜೂರಿದಾರರಿಗೆ ನಾವು ಪೋಡಿ ಮಾಡಿಕೊಟ್ಟು ನಾಳೆ ಅವರಿಗೆ ಪೌತಿ ಆಗ್ಲಿ ವಿಭಾಗ ಆಗ್ಲಿ ಎಲ್ಲದಕ್ಕೂ ಅವಕಾಶ ಆಟೋಮ್ಯಾಟಿಕಲಿ ಆಗುತ್ತೆ. ಇದನ್ನ ಈ ಬರೋ ಡಿಸೆಂಬರ್ ಒಳಗಡೆ ನಾವು ಮಾಡ್ಕೊಡ್ತೇವೆ. ಇನ್ನ ಉಳಿದವ್ರದ್ದು ಬರೀ ಆರ್ ಟಿ ಸಿ ಅಲ್ಲಿ ಹೆಸರು ಓಡ್ತಾ ಇದೆ, ಅವ್ರಿಗೆ ಬೇರೆ ಯಾವ ದಾಖಲೆಗಳು ಇಲ್ಲ.
ಅಂತದನ್ನೆಲ್ಲ ನೈಜತೆ ಪರಿಶೀಲನೆ ಮಾಡದೆ ನಾವೇನಾದ್ರೂ ಪೌತಿ ಮಾಡಿಕೊಟ್ರೆ ಮತ್ತೆ ನಾವೇ ಸರ್ಕಾರದಿಂದ ಒಂದ್ ತಪ್ಪು ಮಾಡಿದ್ದಕ್ಕೆ ಇನ್ನೆರಡು ತಪ್ಪು ನಾವೇ ಮಾಡ್ದಂಗ ಆಗುತ್ತೆ. ಸೊ ನೈಜತೆ ಪರಿಶೀಲನೆ ಮಾಡೋ ಅವಶ್ಯಕತೆ ಇದೆ. ಆದ್ರೆ ಅದನ್ನ ಆದಷ್ಟು ಒಂದು ಸೆವೆಂಟಿ ಪರ್ಸೆಂಟ್ ಸಾಲ್ವ್ ಮಾಡ್ತೇವೆ ಸಭಾಧ್ಯಕ್ಷರೇ.
ಮಹೇಶ್ ತೆಂಗಿನಕಾಯಿ.
ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷರೇ ಅಧ್ಯಕ್ಷರೇ ಈಗ ಮಂತ್ರಿಗಳು ಹೇಳಿದ್ದಾರೆ, ನಿಜ ಕೂಡ ಒಪ್ಕೊಂತೀನಿ ನಾನು. ಅವ್ ನೈಜತೆ ನೋಡ್ಲೇಬೇಕು, ನೋಡ್ರಿ. ಆದ್ರೆ ಈಗ ಒಂದು ಪೂಡಿ ಅದಾಲತ್ ಮಾಡ್ತಾ ಇದೆ, ತುಂಬಾ ಚೆನ್ನಾಗಿ ಸಕ್ಸಸ್ ಆಗ್ತಾ ಇದೆ. ನಾನು ಹೇಳಿದೇನೆಂದ್ರೆ ರೈತರಿಗೆ ಏನು ಗೊತ್ತಿರ್ತದೆ ಅಂದ್ರೆ ಈಗೀಗ ದುರಸ್ತಿ ಪೂಡಿ ಅದೆಲ್ಲ ಗೊತ್ತಾಗ್ತದೆ, ಪಿ ನಂಬರ್ ಅಂತೇಳಿ ಒಂದು ಐದಾರು ವರ್ಷದ ಈ ಕಡೆ ಅವನು ಪೊಸಿಷನ್ ಉಳುಮೆ ಮಾಡೋದು ಮತ್ತೆ ನಂದು ಪಾಣಿ ಇದೆ ಅನ್ನೋದು ಮಾತ್ರ ಗೊತ್ತಿತ್ತು. ಈಗ ನೈಜತೆ ನೋಡಕ್ಕದ ಒಂದು ಎರಡು ಸಿಕ್ಕೇ ಸಿಗ್ತದೆ. ಈಗಾಗಲೇ ಸುಮಾರು ದುರಸ್ತಿ ಆಗ್ತಾ ಇದೆ, ಪೂಡಿ ಆಂದೋಲನ ಆಂದೋಲನ ರೀಚ್ ಆಗ್ತಾ ಇದೆ. ಆದಷ್ಟು ಕೂಡ ಇದನ್ನ ಇನ್ನೂ ಸ್ವಲ್ಪ ಸರಳೀಕರಣಗೊಳಿಸಿದ ರೈತರಿಗೆ, ಗ್ರಾಮಾಂತರ ಪ್ರದೇಶದ ರೈತರಿಗೆ, ನೀವು ಟೌನ್ಗಳಲ್ಲಿ ಬೇಕಾದಷ್ಟು ಬೋಗಸ್ ಆಗಿದೆ, ಅದನ್ನ ನಾನು ಒಪ್ಕೊಂತೀನಿ ನಾನು. ಅದು ಹಳ್ಳಿಗಳಲ್ಲಿ ಹಂಗಾಗಿರೋದಿಲ್ಲ. ಹಳ್ಳಿಗಳಲ್ಲಿ ಅವ್ರು ಬರೀ ಉಳೋದು ಯಾವಾಗ್ಲೂ ಮಂಜೂರಾಗಿರ್ತದೆ. ಅವ್ರ ತಾತನವ್ರು ಅವ್ರ ಅಪ್ಪನವ್ರ ಕಾಲದಲ್ಲಿ ಅವ್ರ ಪಾಣೆ ಇರ್ತದೆ.
ಓಕೆ.
ಅದರಿಂದ ಅದಕ್ಕೂ ಅದಕ್ಕೂ ಒಂದು ಅವಕಾಶ ಮಾಡಿಕೊಟ್ರೆ ಚೆನ್ನಾಗಿರ್ತದೆ ಅಂತ ನಾನು ರಿಕ್ವೆಸ್ಟ್. ಇನ್ನು ಮತ್ತೆ ಏನು ಅದಕ್ಕೆ ಉತ್ತರ ಕೇಳೋದಿಲ್ಲ ನಾನು, ಅಷ್ಟು ನಿಮ್ಗೆಲ್ಲ ಗೊತ್ತಿದೆ. ಅದನ್ನು ಕೂಡ ಸಹಿತ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರ್ತದೆ ನಿಮ್ಮ ಇದರಲ್ಲಿ ಅಂತ.
ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೇನೆ ಸಭಾಧ್ಯಕ್ಷರೇ. ಈಗ ಇಲ್ಲಿವರೆಗೂ ಎರಡ್ ಲಕ್ಷ ಐವತ್ತೊಂದು ಸಾವಿರ ಮಂಜೂರಿದಾರದ್ದು ನಾವು ಅಭಿಯಾನದಲ್ಲಿ ಕೈಗೆತ್ಕೊಂಡಿದ್ದೇವೆ. ಅದರಲ್ಲಿ ಒಂದ್ ಲಕ್ಷ ಹದಿನೇಳು ಸಾವಿರ ರೈತರಿಗೆ ಮೂರು ದಾಖಲೆ ಕನಿಷ್ಠ ಇದೆ. ಇನ್ನ ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ರೈತರದ್ದು ಮಂಜೂರಿ ಇದು ಮಿಸ್ಸಿಂಗ್ ರೆಕಾರ್ಡ್ಸ್ ಕಮಿಟಿಗೆ ಹೋಗಿದೆ, ಗೈರು ಕಡತ ವಿಲೆ ಸಮಿತಿಗೆ. ಆ ಒಂದ್ ಲಕ್ಷ ಇಪ್ಪತ್ತೇಳು ಸಾವಿರದಲ್ಲಿ ಒಂದು ನನ್ನ ಅಂದಾಜು ಪ್ರಕಾರ ಮೂವತ್ತು ಸಾವಿರ ಮಂಜೂರಿದಾರರಿಗೆ ಕನಿಷ್ಠ ಎರಡು ದಾಖಲೆ ಸಿಗುತ್ತೆ. ಸೊ ಈಗ ಅದನ್ನು ಕೂಡ ಮಾಡಿ ಅಂತ ನಾನು ಓರಲ್ ಆಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ ಡಿ ಸಿಗಳಿಗೆ. ಸೊ ಇನ್ನೊಂದು ಮೂರು ತಿಂಗಳಲ್ಲಿ ಮೂವತ್ತು ಸಾವಿರ ಕ್ಲಿಯರ್ ಮಾಡಿದ್ರೆ ನಮ್ಮದು progress one lakh fifty seven thousand fifty thousand ವರೆಗೂ ಮುಟ್ಟುತ್ತೇವೆ. ಇನ್ನ ಬಾಕಿ ಇರುವಂತದ್ರಲ್ಲೂ ಕೂಡ ಒಂದು ಐವತ್ತು ಸಾವಿರ ಮಾಡ್ತೀವಿ. ಇಷ್ಟಾದ್ರೂ ಬರೀ ಆರ್ ಟಿ ಸಿ ಇರೋದು ನಾನು ಹೇಳ್ದಂಗೆ ಎಂಬತ್ ಸಾವಿರ ಉಳಿತದೆ. ಅದ್ರ ಬಗ್ಗೆ ನಾನು ಏನು ಕಮಿಟ್ ಮಾಡಕ್ ಆಗಲ್ಲ. ನಾನು ಹೇಳಿದ್ರೆ ನಾನು ಅದನ್ನ ಮಾತು ಉಳಿಸ್ಕೊಳ್ಳಕ್ಕೂ ಆಗಲ್ಲ.
ಓಕೆ.
ಹಾಗಾಗಿ ಅದು ಮುಂದೆ ನೋಡೋಣ. ಈಗ ಮೂರ್ ಲಕ್ಷದಲ್ಲಿ ಎರಡ್ ಲಕ್ಷ ಆದ್ರೆ ಹಿಂದೆ ಐದು ವರ್ಷದಲ್ಲಿ ಆಗಿರೋದು ಬರೀ ಎಂಟ್ ಸಾವಿರ ಐನೂರು ಎಂಟ್ ಸಾವಿರ ಐನೂರು. ನಾನು ಈಗ ಹೋದ್ ಡಿಸೆಂಬರ್ ಇಂದ ಈ ಡಿಸೆಂಬರ್ಗೆ ಎರಡ್ ಲಕ್ಷ ಮಾಡ್ಕೊಡ್ಬೇಕು ಅಂತ ಮಾಡಿದ್ದೇನೆ. ಇಷ್ಟ ಜನಕ್ಕಂತೂ ರಿಲೀಫು, ಇಷ್ಟ ಜನಕ್ಕೆ ಪೂರ್ತಿ ನೂರಕ್ ನೂರು ರಿಲೀಫ್ ಸಿಗುತ್ತೆ. ಇನ್ನ ಉಳಿದವ್ರದ್ದು ಆಮೇಲೆ ಚರ್ಚೆ ಮಾಡೋಣ.
ಓಕೆ, ಆಗ್ಬೋದು ಅಧ್ಯಕ್ಷ.
ಮಾನ್ಯ.